ಸ್ವಾಗತ ಕರೀತಾ ಇದ್ದಾರೆ, ಹೋಗೋಣ. ನೋಡ್ರಿ, ನಾ ಅರವತ್ತು ಕಂಬದ ದೇವಸ್ಥಾನ ಹತ್ರ ಬಂದಿದ್ರಿ. ಇದು ಯಾವ ಭಾಷೆಯಲ್ಲಿ ಇದೆ ಅಂತ ಗೊತ್ತಿಲ್ಲ. ಇದು ಫುಲ್ ಓದಿ ತಿಳ್ಕೊಂಡವ್ರಿಗೆ ಅರವತ್ತು ಕಂಬದ ಬೇ ಗೊತ್ತಾಗುತ್ತಂತೆ. ಆಮೇಲೆ ಇದೆಲ್ಲ ಕ್ಲಿಯರಿಟಿ ಯಾರು ಇಲ್ಲಿವರೆಗೂ ಓದಿಲ್ಲ, ಇಲ್ಲಿವರೆಗೂ ಗೊತ್ತಾಗಿಲ್ಲ ಇದ್ರ ಕಂಬದ ಏನು ಮಹಿಮಾ ಅಂತ.
ಈಗ ಬಾರ ಕಡೆಗೆಲ್ಲ ಸಿಕ್ಕಾವ.
ನಾವು ಕೂಡ ಇಲ್ಲಿ ಸ್ಕೂಲು ಮಕ್ಕಳೆಲ್ಲ ಬಂದು ಅರವತ್ತು ಕಂಬದ ಹತ್ರ ನಿಲ್ಸಿದ್ರೆ ಆ ಕಂಬ ಮತ್ತೆ ಸ್ಕೂಲ್. ಆಗಿನ ಕಾಲದಲ್ಲಿ ಹೇಗೆ ಕೆತ್ತನೆ ಮಾಡಿದ್ದಾರೆ ನೋಡಿ. ನೋಡಿ, ಅರವತ್ತು ಕಂಬ ಅಂತಾರೆ, ಅರವತ್ತು ಕಂಬ ಇದರಲ್ಲಿ. ಇಲ್ಲಿ ಏಳು ಏಳು ಅಡಿ ಸರ್ಪ ಇದೆ ಅಂತ ಹೇಳ್ತಾರೆ. ನೈಟ್ ಹೊತ್ತು ಬರ್ತಾರೆ, ಬರು ಬರ್ತಾನಂತೆ ನಾಗಪ್ಪ. ನಿಜನೋ ಸುಳ್ಳೋ ಗೊತ್ತಿಲ್ಲ, ಬಟ್ ಬಂದ್ ಬರ್ತಾರೆ ಅಂತ ಹೇಳ್ತಾರೆ ಇಲ್ಲಿ. ನೋಡಿ, ನಿಮಗೆ ಕಾಣಿಸ್ತಾ ಇದೆ. ಇದು ಸ್ಕೂಲ್ ಮಕ್ಕಳಿಗೆ ಮುಂಚೆ ಇದ್ರ ಒಳಗಡೆ ಬರೋಕ್ಕೆ ಭಯ ಬೀಳ್ತಿದ್ರಂತೆ. ಇಲ್ಲಿ ಏಳು ಅಡಿ ಸರ್ಪ ಇದೆ ಅಂತ ಹೇಳ್ತಿದ್ರು. ಇಲ್ಲೆಲ್ಲ ಚೆಕ್ ಮಾಡಕ್ ಬಂದಿದ್ದಾರೆ, ಇಂಜಿನಿಯರ್ ಇರ್ಬೋದೇನೋ, ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಅರವತ್ತು ಕಂಬ ಸಿಕ್ಕಿಲ್ಲ ಇನ್ನು. ಅರವತ್ತು ನೋಡ್ರಿ, ಎಷ್ಟು ಚೆನ್ನಾಗಿದೆ, ಪ್ರಶಾಂತವಾಗಿದೆ. ಎಲ್ಲ ಮಕ್ಕಳು ಎಂಜಾಯ್ ಮಾಡ್ತಾ ಇದ್ದಾರೆ ನೋಡಿ. ಕಾಲದಲ್ಲಿ ದೇವಸ್ಥಾನ ಕಟ್ಟಿದ್ದಾರೆ ನೋಡ್ರಿ. ಒಂದು ಚೂರು ಸಿಮೆಂಟ್ ಇಲ್ಲ, ಏನಿಲ್ಲ, ಕಲ್ಲಲ್ಲೇ ಕಟ್ಟಿದ್ದಾರೆ. ಚಾಲುಕ್ಯ ಕಾಲದಲ್ಲಿ ಹೇಗೆ ಕಟ್ಟಿರ್ಬೋದು ನೋಡ್ರಿ. ಒಂಚೂರು ಎಲ್ಲೂ ಡ್ಯಾಮೇಜ್ ಅನ್ನೋದಿಲ್ಲ. ಏನಕ್ಕೆ ನಿಜವಾಗ್ಲೂ ಅದ್ಭುತನೇ ನೋಡ್ರಿ. ತಾಯಿ ದೇವಸ್ಥಾನ, ಶಿವಲಿಂಗ ಇದ್ದಾನೆ. ಕಾಲದ ರಾಜರ ಮನೆ ದೇವರಿದು. ಇದು ನೋಡ್ರಿ ಹೋಮಕುಂಡ. ಅವಾಗಿನ ಕಾಲದಲ್ಲಿ ಹೋಮನ್ ಹೋಮಕುಂಡ ಎಷ್ಟು ದೊಡ್ಡದಿದೆ ನೋಡಿ. ಇದು ರಾಜರ ಮಂದಿರ ಇದು ನೋಡ್ರಿ.
ಹದಿನೈದು,
Mananda
ಇಪ್ಪತ್ತೈದು,
ಅದೆಲ್ಲ ತೆಗಿಬೇಕಂದ್ರೆ
ಎರಡು, ಎರಡು,
ಅದು ನೀರು ಮಾಡ್ಕೊಂಡು
ಐವತ್ನಾಲ್ಕು ಬಂದವ ನಾನು.